ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ, ಇವತ್ತು ಸಾಲಿ ಲೆಹಂಗಾ ಮ್ಯಾಗಿನ ಬ್ಲೌಸ್ ಕಟಿಂಗ್ ತೋರಿಸ್ತೀನಿ. ಎರಡು ಒಂದೇ ವಿಡಿಯೋದಾಗ ಬರ್ತಾ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ಥರ ಕಟ್ ಮಾಡ್ತೀನಿ ಯಾವ ಥರ ಅಂತ ನಿಮ್ಗೂ ಶೇರ್ ಮಾಡ್ತೀನಿ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡೋದ ನೋಡಿ. ನಾ ಅಲ್ಲ ಇದು ರೀ ಕೆಳಗಿನ ಲಂಗ ರೀ, ಮ್ಯಾಗಿನ ಬ್ಲೌಸ್ ಎರಡು ಕಟ್ ಮಾಡಿ ತೋರಿಸ್ತೀನಿ ರೀ, ಕಾಲರ್ ಬ್ಲೌಸು ಲೆಹಂಗಾ. ಬನ್ನಿ ಸ್ನೇಹಿತರೆ, ಯಾವ ಥರ ಅರ್ಬಿ ಹಾಕೋತ ನೋಡ್ಕೊರಿ. ಇದ್ರಾಗ ಹಿಂಭಾಗ ಮುಂಭಾಗ ಎರಡೂ ಬರ್ತಾ ನೋಡ್ಕೊತೀನಿ ರೀ ನಾ ಮೊದಲ. ಆಮೇಲೆ ಏನೈತೆ ಈ ಥರ ಎರಡು ಸವ ಮಾಡ್ಕೊಂಡಿವಲ್ಲ, ಈಗ ಸವ ಮಾಡ್ಕೊಂಡಿಂದ ಇಷ್ಟೇ ಇಷ್ಟು ಮಡಚ್ಕೊಂಡ್ರಿ ಕಾಜಿ ಪಟ್ಟಿ ಗುಂಡಿ ಪಟ್ಟಿಗೆ ಅದ್ರಾಗ ಮಡಚ್ಕೊತೀನಿ ರೀ ನಾನು. ಮಡಚ್ಕೊಂಡು ಅಳಿಸಿ ಈ ಥರ ಹಾಕೋರಿ. ಇದ್ರಾಗ ಹಿಂಭಾಗ ಮುಂಭಾಗ ಬರ್ತಾ ನೋಡ್ಕೋಬೇಕ್ರಿ, ಅಳತಿ ನೋಡ್ಕೋಬೇಕಲ್ಲ, ಅಳತಿ ನೋಡ್ಕೊಂಡು ಡಿಸೈಡ್ ಮಾಡ್ಕೊಂತೇಳಿ ಸ್ನೇಹಿತರೆ. ಈಗ ಮುಂಬ್ರಿಕೆ ಮಾಡಿ ಈ ಥರ ಅಳತಿ ನೋಡ್ಕೊರಿ. ಮೈಯಾಗ ಅರ್ಬಿನೇ ನೋಡಿ ಹೆಚ್ಚಿಗೆ, ಸ್ವಲ್ಪ ಅರ್ಬಿ ಹೆಚ್ಚಿಗೆ ಇಟ್ಕೊಂಡ್ರೆ ಬರುತ್ತೆ ನೋಡಿ ಸ್ನೇಹಿತರೆ. ನೋಡಿ ಇಲ್ಲಿ ಎಂಟು ಇಂಚ್ ಐತ್ರಿ ಇದು. ಇದು ಎಷ್ಟು ಇಂಚು? ಒಂಬತ್ತು ಇಂಚ್ ಇಡ್ಬೇಕು ನಾವು. ಸ್ವಲ್ಪ ಹೆಚ್ಚಿಗೆ ಅರ್ಬಿ ಆದ್ರೂ ಒಂಬತ್ತು ಇಂಚು ಆಗಲ್ಲ ಸ್ನೇಹಿತರೆ. ಇದು ಹೆಂಗೆ ಮಾಡ್ಕೋಬೇಕಂತ್ರಿ ಈಗ ಹಿಂಭಾಗ ತಕೊಂಡ್ರೆ ಆತ್ ನೋಡಿ. ಒಂದೊಂದು ಅರಿಬಿ ಆತವ್ರಿ, ಒಂದೊಂದು ಅರಿಬಿ ಆಗಲ್ಲ ನೋಡಿ. ಹತ್ತು ಇಂಚ್ ಇಟ್ಕೋತೀನಿ ರೀ, ಮೈಯಾಗ ಅರಿಬಿಲ್ರಿ ಅದು ಹೆಚ್ಚಿಗೆ. ಎಂಟು ಇಂಚಿತ್ತು, ನಾನು ಒಂಬತ್ತು ಇಂಚ್ ತೊಗೋತೀನಿ ನೋಡಿ. ತೋರಿ ಇಟ್ಕೊಂಡು ನೋಡಿ, ಹೆಚ್ಚು ಕಮ್ಮಿ ಇರ್ಬೇಕು ಅರಿಬಿ. ಅರಿಬಿ ಹೆಚ್ಚಿಗೆ ಇಟ್ಕೊಂಡ್ರೆ ಕೆಡ್ಸಲ್ಲ ನೋಡಿ. ಒಂಬ ಅಕ್ಕಿದು ಎಂಟು ಇಂಚ್ ಐತ್ರಿ, ಮೈಯಾಗ ಅರಿಬಿನೇ ಇಲ್ಲ ನೋಡಿ. ಮೈಯಾಗ ಅರಿಬಿ ದೊಡ್ಡಕ್ಕೆ ಯಾರದು ಸಾಂದಾಗತ್ತದ್ರಿ ಹೆಂಗೆ ಹಿಂಗಾಗಿ ಒಂದು ಸ್ವಲ್ಪ ಹೆಚ್ಚಿಗೆ ಇಟ್ಟೋರಿ ರೀ ಅಕ್ಕ ಅಂತೇಳಿ. ಹಿಂಗಾಗಿ ಒಂದು ಇಂಚ್ ಹೆಚ್ಚಿಗೆ ಇಟ್ಕೊಂಡು ನೋಡಿ, ಒಂದೂವರೆ ಇಂಚ್ ಹೆಚ್ಚಿಗೆ ಇಟ್ಕೊಂಡಿನಿ ರೀ. ಮೈಯಾಗ ಅರಿಬಿ ಒಂದು ಸ್ವಲ್ಪ ಅರ್ಧ ಇಂಚ್ ಹೋದ್ರು ಒಂದು ಇಂಚ್ ಬರುತ್ತೆ ನೋಡಿ. ಉದ್ದಿಗೆ ಎಷ್ಟೈತೆ ನೋಡೋಣ ಬನ್ನಿ. ಉದ್ದಿಗೆ ಮೈಯಾಗ ತೋರ್ಸಿನ್ರಿ ಈಗ. ಇವಾಗ ಏನು ಭುಜ ಇರ್ತಲ್ರಿ, ಭುಜ ನೋಡ್ಕೊಂಡು ಉದ್ದಿಗೆ ಅಳತಿ ಮಾಡ್ಕೋಬೇಕು ನೋಡಿ. ಈಗ ಉದ್ದಿ ನೋಡಿ ಇಲ್ಲಿ ಹದಿನೈದುವರೆ ಐತ್ರಿ, ನಾನು ಹದಿನೇಳು ಇಟ್ಕೋತೀನಿ ರೀ. ಯಾಕಂದ್ರೆ ಹೆಚ್ಚಿಗೆ ಇಡು ಅಂದಾರಲ್ರಿ, ದೀಡ್ ಇಂಚ್ ಅಲ್ಲ, ಒಟ್ಟು ದೀಡ್ ಇಂಚ್ ಹೆಚ್ಚಿಗೆ ಇಡುತ್ತೆ ನೋಡಿ. ಉದ್ದಿ ಬಂತು, ಮೈಯಾ ಬಂತು.
ಹದಿನೇಳು ಇಂಚ್ ಹದಿನೇಳು ಹದಿನೈದುವರೆ ಐತ್ರಿ. ಹದಿನೇಳು ಇಂಚ್ ಇಟ್ಕೊಂಡ್ರು ಮತ್ತು ಮಡ್ಚಾಕ್ ಬೇಕಲ್ರಿ, ತೆಳಗೆ ಮಡ್ಚಾಕ ಹದಿನೆಂಟುವರೆ ಇಟ್ಕೋತ ನೋಡಿ ಸ್ನೇಹಿತರೆ. ನಿಮ್ಗೆ ಎಷ್ಟು ಬಡ್ ಬೇಕು ನೋಡ್ಕೊಂಡು ಇಟ್ಕೋರಿ, ಅಳತಿ ನೋಡ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ ಅದನ್ನ ಮೊದಲ. ನೋಡಿ ಇಲ್ಲಿ ಒಂಬತ್ತುವರೆ ಇಂಚು, ಇದು ಒಂಬತ್ತುವರೆ ಇಂಚು ಕರೆಕ್ಟ್ ಐತ್ರಿ. ಮತ್ತು ಉದ್ದಿಗೂ ಹದಿನೆಂಟುವರೆ ಇಟ್ಕೊಂಡು ನೋಡಿ, ಅದು ಉದ್ದಿಗೆ ಹದಿನೈದುವರೆ ಐತೆ, ನಾನು ಹದಿನೆಂಟುವರೆ ಇಟ್ಕೊಂಡಿನಿ. ಯಾಕೆ ಮಡ್ಚಾಕ್ ಬೇಕ್ರಿ. ಇಲ್ಲೇನೈತಿ ಎರಡು ಇಂಚ್ ಇಟ್ಕೋತ ನೋಡಿ, ಎರಡು ಇಂಚು ರೀ. ಇಲ್ಲಿ ಕೊಳ್ಳು ರೀ, ಇದು ಕೊಳ್ಳು ಕೊಳ್ಳು ಕಟ್ ಮಾಡ್ತೀನಿ. ಹಿಂಗೆ ಎರಡು ಇಂಚು, ಹಿಂಗೆ ಎರಡು ಇಂಚು, ದೇಡ್ ಇಂಚು ಇಟ್ಕೊಂಡ್ರೆ ಬರ್ತಾ, ಎರಡು ಇಂಚು ಇಟ್ಕೊತೀನಿ ರೀ. ಎರಡು ಇಂಚು ಎರಡು ಇಂಚು ಇಟ್ಕೊಂಡ್ರೆ ಆಮೇಲೆ ಕಾಲರ್ ಹಚ್ಚಾಗ ಏನು ಕಟ್ ಮಾಡ್ಕೊಂಡು ಬೇಕಾಗಲ್ಲ ರೀ. ದೇಡ್ ಇಂಚು ಇಟ್ಕೊಂಡು ಮತ್ತೆ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಕಾಲರ್ ಹಚ್ಕೋಬೇಕಾಗತ್ತೆ. ಅದಕ್ಕೆ ನಾನು ಏನು ಮಾಡಿಬಿಡ್ತೀನಿ, ಎರಡು ಇಂಚು ಇಟ್ಕೊಂಡ್ಬಿಡ್ತೀನಿ ನೋಡಿ. ಇದು ಎರಡು ಇಂಚು ರೀ. ಇದು ಶೋಲ್ಡ್ರ್ ಏಟೈತೆ ನೋಡ್ಬೇಕ್ರಿ ಅವ್ರದ್ದು, ಸಾಲೆ ಡ್ರೆಸ್ಸಲ್ಲಿದು ಶೋಲ್ಡ್ರ್ ನೋಡ್ಕೊಳ್ಳೇಬೇಕ್ರಿ. ಇದು ಮೂರುವರೆ ಐತಿ ಸ್ನೇಹಿತರೆ, ಕಾಣ್ತಿರ್ಬೇಕಿಲ್ಲೇ ಮೂರುವರೆ ಐತ್ರಿ. ನಾನು ನಾಲ್ಕು ನಾಲ್ಕು ಇಟ್ಕೋತೀನಿ ರೀ, ಹೊಲಿಯಾಗ ಅದು ಹೋಗಿ ನಾಲ್ಕು ಹೆಚ್ಚು ಇಟ್ಕೋಬೇಕು ನೋಡಿ, ಸ್ವಲ್ಪ ನಾಲ್ಕು ಮುಕ್ಕಾಲು ಇಟ್ಕೋರಿ, ಹೆಚ್ಚು ಕಮ್ಮಿ. ಬಗಲ್ ಏನೈತೆ ಐದು ಇಂಚ್ ಇಟ್ಕೋತೀನಿ ರೀ, ಸಣ್ಣಕದಲ್ರಿ ಅವಿ, ಬಗಲ್ ಐದು ಇಂಚ್ ನೋಡಿ. ಈ ಥರ ಹಾಕೊಂಡ್ರೆ ಮುಗೀತು ನೋಡಿ. ಇನ್ನೇನೈತೆ ಇಲ್ಲಿ ಅರ್ಧ ಇಂಚು ಕ್ರಾಸ್ನ್ಯಾಗ ಇದು ಮಾಡ್ಕೋಬೇಕು ನೋಡಿ, ಹಿಂಗೆ ಭುಜ ರೀ.
ಫೋನ್ ಬರಕತ್ತೈತ್ರಿ ಕಾಕ.
ಯಾರು ಈ ಕಡೆ ಕಾಣ್ತೈತಿ ಇದೆ
ಹ್ಮ್.
ನೋಡಿ ಸ್ನೇಹಿತರೆ. ಇದು ಹಿಂಗೆ ಸ್ವಲ್ಪ ಕ್ರಾಸಾಗಿ ಇಟ್ಕೋಬೇಕು ನೋಡಿ, ಬಗಲಿನ ತಾಕ ಕ್ರಾಸ್ ಇಟ್ಕೊಂಡು ಕಟ್ ಮಾಡ್ಕೋಬೇಕ್ರಿ. ಈ ಬನ್ನಿ ಸ್ನೇಹಿತರೆ, ಕಟ್ ಮಾಡ್ಕೋತೀನಿ ನೋಡಿ ಯಾವ ಥರ ಕಟ್ ಮಾಡ್ಕೋತೀನಿ. ಇದು ಇವೆರಡು ಕಾಜಿ ಪಟ್ಟಿ ಗುಂಡಿ ಪಟ್ಟಿ ಮಡ್ಚಿ ನೋಡಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದೇನತ್ತೆ ಈ ಥರ ತೊಗೋಬೇಕು ನೋಡಿ ಕ್ರಾಸ್ ಮ್ಯಾಗ ನೋಡಿ, ಈ ಥರ ಕಟಿಂಗ್ ಮಾಡ್ಕೋಬೇಕ್ರಿ ಸಾಲಿ ಡ್ರೆಸ್. ಇಲ್ಲೇ ಕ್ರಾಸ್ ಎಷ್ಟು ಹೋಗೈತೆ ನೋಡ್ಕೊಂಡು ಮತ್ತೆ ಹತ್ತಿ ತಗೋರಿ. ಇಲ್ಲಿ ಅರ್ಧ ಇಂಚ್ ಹೋತ್, ಒಂದು ಇಂಚ್ ಹೋತ್ರಿ ಇಲ್ಲೇ, ಹ್ಞೂ ಒಂದು ಇಂಚ್ ಹೋತ್ರಿ. ಈ ಕಡೆ ಈ ಥರ ತಗೋರಿ ಆರು ಇಂಚು ಅಲ್ಲಿ ಹೋತಲ್ರಿ, ಹಿಂಗಾಗಿ ಇಲ್ಲಿ ತೊಗೊಂಡು ನೋಡಿ. ಮೊದಲೇ ನಾ ಆರು ಇಂಚ್ ತೊಗೋಬೇಕಾಗಿತ್ತು ರೀ, ಒಂದು ಒಂದು ಇಂಚ್ ಹೋಗುತ್ತೆ ನೋಡಿ ಈ ಕಡೆ ಕ್ರಾಸ್ ಮ್ಯಾಗ ತೊಗೊಲೇಬೇಕ್ರಿ. ಸಾಲಿ ಬಟ್ಟೆ ಅಂದ್ಮ್ಯಾಗ ಆ ಥರ ಕಟಿಂಗ್ ಮಾಡಲೇಬೇಕ್ರಿ.
ಸ್ವಲ್ಪ ಕಾಜಿ ಪಟ್ಟಿ ಗುಂಡಿ ಪಟ್ಟಿ ಮಡ್ಚಾಕ ತುದಿಗೆ ಸ್ವಲ್ಪ ಇಲ್ಲಿ ತುದಿ ಕಟ್ ಮಾಡ್ಕೊಂಬಿಡಿ. ಇಲ್ಲಿ ಕಟ್ ಮಾಡ್ಕೊಂಬಿಟ್ರೆ ಕಾಜಿ ಪಟ್ಟಿ ಗುಂಡಿ ಪಟ್ಟಿ ಮಡ್ಚಕ್ಕೆ ಈಜಿ ಆಗುತ್ತೆ ನೋಡಿ. ಇದು ಮುಂಭಾಗ ತಕ್ಕೊಂಡು ಸ್ನೇಹಿತರೆ ಸಾಲಿ ಬಟ್ಟಿದು. ಇನ್ನು ಹಿಂಭಾಗ ತಕ್ಕೊಂಡು ಬನ್ನಿ. ಹಿಂಭಾಗ ಏನೈತಿ ಈಚೆ ಕಡೆ ಬರುತ್ತೆ ನೋಡಿ. ಹಿಂಭಾಗ ರೀ ಓಪನ್ ಇದ್ದು ಓಪನ್ ಇದಲ್ರಿ, ಈಚೆ ಕಡೆ ಬರುತ್ತೆ ನೋಡಿ ಹಿಂಭಾಗ. ಹಿಂಭಾಗನೂ ಸೇಮ್ ಇದನ್ನ ಹಾಕೋದು ತಕ್ಕೊಂಡು ನೋಡಿ. ಇದೇನು ನಾವು ಮಡ್ಚಿರ್ತೀವಲ್ಲ ಈ ಅರಿವಿ ಎಕ್ಸ್ಟ್ರಾ ಏನೈತೆ ಇಷ್ಟ ಹಾಕೋಬೇಕು ನೋಡಿ ಸ್ನೇಹಿತರೆ. ಇದು ನೋಡಿ ಕಾಣ್ತಿರ್ಬೇಕು ನೋಡಿ, ಈ ಥರ ಹಾಕೊಂಬಿಡ್ಬೇಕು ನೋಡಿ. ಈ ಥರ ಈಜಿ ಐತಿ ಸಾಲಿ ಬಟ್ಟೆ ಹೊಲಿ ಭಾಳ ಈಜಿ ನೋಡಿ ಸ್ನೇಹಿತರೆ. ಬ್ಲೌಸ್ ಕಟ್ಟಿಂಗ್ ತೋರಿಸ್ತೀನಿ, ಬ್ಲೌಸ್ ಸ್ಟಿಚಿಂಗು ತೋರಿಸ್ತೀನಿ ನಿಮಗೆ. ಪುಟ್ಟಕ್ಕ ಬಂದಾಡ್ರಿ ವಿಡಿಯೋ ಮಾಡಾಕ, ಆಕಿನೇ ಕರ್ಸಿ ನೋಡಿ. ಏನು ನೋಡಿ ನಿಮ್ಮ ಸಾಲಿ ಬಟ್ಟೆ ಬಾರವ ಸ್ವಲ್ಪ ಅಂತಂದು ಬಂದ. ಈಗ ನೋಡಿ ಸ್ನೇಹಿತರೆ, ಬ್ಲೌಸ್ ಕಟಿಂಗ್ ಮಾಡ್ತೀನಿ ಮತ್ತು ಸ್ಟಿಚಿಂಗ್ ನಾಳೆ ಮಾಡ್ತೀನಿ ರೀ. ಈ ಬ್ಲೌಸು ಕಟಿಂಗು ಇದು ರೀ ಲಂಗ ಕಟಿಂಗು. ಇದನ್ನ ಈ ಥರ ಹಾಕೊಂಡು ಕರೆಕ್ಟಾಗಿ ಕಟ್ ಮಾಡ್ಕೊಂಬಿಡಕ್ಕೆ ನೋಡಿ. ಏನಿಲ್ಲ, ಭಾಳ ಈಜಿ ಐತಿ ಸ್ನೇಹಿತರೆ, ಇದು ಕಷ್ಟ ಅಂತ ಏನು ನೋಡಿ. ಸಾಲಿ ಬಟ್ಟೆ ಮಾತ್ರ ಭಾಳ ಈಜಿ ನೋಡಿ. ನೋಡಿ ಇದು ಕ್ರಾಸ್ ಮಾತ್ರ ತಗೊಳ್ಳೇಬೇಕು ನೋಡಿ, ಕ್ರಾಸ ಇದು ಕ್ರಾಸ್ ಹಿಂಗೆ ಬರಲೇಬೇಕು ನೋಡಿ, ಭುಜಾರಿದು. ನೋಡಿ ಸ್ನೇಹಿತರೆ, ಹಿಂಭಾಗ ಮುಂಭಾಗ ರೆಡಿ ಆಯ್ತು. ಇವಾಗ ಇವಾಗ ಏನು ತಕ್ಕೊಳೋದಂದ್ರೆ ಈ ಕಾಲರ್ ಪಟ್ಟಿ ರೀ, ಕಾಲರ್ ಪಟ್ಟಿ ತೋಳು ತಕ್ಕೋಬೇಕು ಸ್ನೇಹಿತರೆ. ಆಯ್ತು ನೋಡಿ, ಕಾಲರ್ ಪಟ್ಟಿ ತೋಳು ತಕ್ಕೊಂಡು ಕಟಿಂಗ್ ಮುಗೀತ್ರಿ. ಎಷ್ಟು ಈಜಿ ಐತಲ್ರಿ ಸಾಲಿ ಅಂಗಿ ಕಟಿಂಗ್ ಮಾಡೋದು, ಭಾಳ ಈಜಿ ಐತಿ ನೋಡಿ ಸ್ನೇಹಿತರೆ. ನೀವು ಒಮ್ಮೆ ಟ್ರೈ ಮಾಡಿ, ಯಾರೇ ಸಾಲಿ ಅಂಗಿ ಬರಲ್ಲ ನೋಡ್ಕೊರಿ. ಇದು ಹಿಂಭಾಗ ಮುಂಭಾಗ ನಾವು ಕಟಿಂಗ್ ಮಾಡ್ಕೊಂಡು ಇದನ್ನ ಎತ್ತಿಟ್ಬಿಡೋಣ. ಎಷ್ಟು ಇಂಚದ ನೋಡೋಣ ಬರ್ರಿ. ಅವರು ಅಳತೆ ಏನು ಕೊಟ್ಟಿರ್ತಾರೋ ಅಳತೆ ಪ್ರಕಾರ ಕಟ್ ಮಾಡ್ಕೊರಿ. ಯಾಕಂದ್ರೆ ನಿಮ್ಮದು ಅಳತೆ ಕರೆಕ್ಟ್ ಇತ್ತಂದ್ರೆ ಕರೆಕ್ಟ್ ಕಟ್ ಮಾಡ್ಕೊರಿ. ನಂದು ಒಂದು ಸ್ವಲ್ಪ ಅಳತೆ ಜಾಸ್ತಿ ಇಟ್ಟು ಹೊಲಿ ಅಕ್ಕ ಅಂತ್ಯಾರ, ಹಿಂಗಾಗಿ ನಾ ಎರಡು ಇಂಚು ಜಾಸ್ತಿ ಇಟ್ಟು ಹೊಲ್ದೀನಿ ರೀ. ಮೈಯಾಗ ಆಗಿರ್ಬೋದು, ಇದು ತಳ ಕುದ್ದಿ ಆಗಿರ್ಬೋದು ಇಟ್ಟು ಹೊಲ್ದೀನಿ. ತೋಳೇನು ಭಾಳ ಹೆಚ್ಚಿಗೆ ನೋಡಿ ಸ್ನೇಹಿತರೆ, ಆರೂವರೆ ಇಂಚ್ ಐತೆ ಅಷ್ಟೇ. ಏಳು ಇಂಚ್ ಇಟ್ಕೋ ಇಟ್ಕೊಲೇನ ಅಷ್ಟೇ ಇಟ್ಕೊಲಿ ಅಂತೀವಿ. ತೋಳು ಅಷ್ಟೇ ಇರ್ಬಿಡಿ ಸ್ನೇಹಿತರೆ, ತೋಳೆ ನಡಿತೈತೆ ರೀ. ನೋಡೋಣ ರೀ ಇದು ಎಷ್ಟು ಇಂಚ್ ಐತೆ, ತೋಳಿ ಆಗುತ್ತೆ ನೋಡ್ಕೋಬೇಕಿಲ್ರಿ. ಆಗಲ್ರಿ ಸ್ನೇಹಿತರೆ, ಇದು ಆರೂವರೆ ಇಂಚ್ ಇಟ್ಕೊಂಡು ಮಡ್ಚಾಕ್ಬೇಕಲ್ರಿ ನಮ್ಗೆ ರೀ, ಆಗಲ್ರಿ ಇದು.
ಇದ್ರ ನೋಡೋಣ ಬರ್ರಿ, ಉದ್ದ ಐತಿ ಇದು. ಇದು ಸವ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಅಲ್ಲೇ ನಾವು ಕಟ್ ಮಾಡ್ಕೋಬೇಕಂತ ನೋಡಿದೆ ಹಾಲಿಲ್ರಿ ಅದು. ಉದ್ದ ಬೇಕ್ರಿ ಅರಿವಿ. ನೋಡಿ ಈ ಕಡೆ ಆಗುತ್ತಾ ನೋಡ್ಕೊಂಡು ಕಟ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಎರಡು ಇಂಚ್ ಮಡ್ಚಕ್ಕೆ ಹೋದ್ರು ಎರವೇ ಆಗತ್ತೆ ರೀ. ಇದ್ರಾಗ ಆಗ್ತೈತೆ ನೋಡಿ, ಇದ್ರಾಗ ಒಂದು ತೋಳು ಬರ್ತಿರ್ಬೇಕ್ರಿ. ಇದ್ರಾಗ ಒಂದು ತೋಳು ಆಗುತ್ತೆ ಸ್ನೇಹಿತರೆ. ಇದ್ರಾಗ ಒಂದು ತೋಳು ತಕ್ಕೊಂಬಿಡ್ತೀನಿ ಈಗ. ನಮ್ಮ ಅನುಕೂಲ ಬಂದಂಗೆ ತೊಗೊಂಡು ನೋಡಿ ತೋಳು ಬಸ್ ಸೀದಾ ಕಟ್ ಮಾಡ್ಕೊ, ಒಂದೇ ಲೆವೆಲ ಕಟಿಂಗ್ ಮಾಡ್ಕೊರಿ ಅರ್ವಿ ತೆಗೆದ್ಬಿಡ್ರಿ. ಮೊದಲ ಎರಡು ಇಂಚು ಮಡ್ಚಾಕ ಇಟ್ಕೋರಿ. ಈ ಕಡೆ ಎರಡು ಇಂಚು ಮಡ್ಚಾಕ್ರಿ. ಇದು ಮಡ್ಚಾಕ ಎರಡು ಇಂಚು ಇಟ್ಕೊಂಡು ಈ ಕಡೆ ಆರೂವರೆ ಇಂಚ್ ಇಟ್ಕೋಬೇಕು ನೋಡಿ ತೋಳು. ಸ್ವಲ್ಪ ಮ್ಯಾಕ್ ಇಟ್ಕೋತೀನಿ, ಒಂದು ಸ್ವಲ್ಪ ತಳಕ್ಕೆ ಇಟ್ಕೋತೀನಿ ರೀ, ಒಂದು ಮುಕ್ಕಾಲು. ಇದು ಆರೂವರೆ ಇಂಚು ಎರಡು ಇಂಚು ಕಡಿಬೇಕ್ರಿ, ಒಂದು ಇಂಚು ಎರಡು ಇಂಚು ಕಡಿಬೇಕ್ರಿ. ಒಂದು ತೋಳು ರೆಡಿ ಆಯ್ತು ಸ್ನೇಹಿತರೆ. ಈಗ ಈ ಥರ ಹಾಕೋಬೇಕು ನೋಡಿ ತೋಳು. ನೋಡಿ ಒಂದು ತೋಳು ರೆಡಿ ಆಯಿತು. ಇನ್ನೊಂದು ತೋಳು ಇದ್ರಾಗ ಕಟ್ ಮಾಡ್ಕೋಬೇಕು ಬನ್ನಿ. ಈಗ ತೆಗೀನ್ರಿ, ಅರ್ಬಿ ತಕ್ಕೊಂಬಿಡೋಣ್ರಿ. ಕಾಲರ್ ನಾ ಕಾಲರ್ ಕಟ್ ಮಾಡಕ್ಕೆ ಬೇಕಲ್ರಿ. ನೋಡಿ ಸ್ನೇಹಿತರೆ, ತೋಳನ್ನು ಎರಡೂ ಕಟ್ ಮಾಡ್ಕೊಂಡೆ. ಕಾಣ್ತಿರ್ಬೇಕ್ರಿ ನಿಮಗಿಲ್ಲೇ ಕಟ್ ಮಾಡೋದು. ನಾನು ನಾನು ಯಾವ ಥರ ಕಟ್ಟಿಂಗ್ ಮಾಡೀನಿ ಅಷ್ಟು ಈಜಿ ಐತೆ ನೋಡಿ. ಸಾರಿ ಡ್ರೆಸ್ ಹೊಲಿದು ಮಾತ್ರ ಭಾಳ ಈಜಿ ರೀ. ಒಂದು ಸಾಲಿ ಅಂಗಿ ಒಂದು ಜೋಡಿ ಹೊಲ್ದು ಕೊಟ್ರೆ ಎರಡು ನೂರು ರೂಪಾಯಿ ನೋಡಿ. ಒಂದು ಜಂಪರ ಒಂದು ಅಂಗಿ ತೋಳು ರೆಡಿ ಅದು ರೀ. ಬರ್ರಿ, ಇನ್ನೊಂದು ಸಣ್ಣ ಇಟ್ಟಿರ್ತಾರೆ, ಒಂದೊಂದು ದೊಡ್ಡ ಇಟ್ಟಿರ್ತಾರೆ ಕಾಲರ್ ಬಟ್ಟಿನೂ. ನೋಡಿ ಈ ಥರ ಐತ್ರಿ ಕಾಲರು. ಕ್ಯಾನಿಸ್ ಹಾಕಿ ಹೊಲಿ ತೋರಿಸ್ತೀನಿ ನಾನು, ಕ್ಯಾನಿಸ್ ಹಾಕಿ ಯಾವ ಥರ ಹೊಲಿತೀನಿ ಅನ್ನೋದು. ಎಲ್ಲ ಕೂಡಿ ಎರಡೂವರೆ ಐತ್ರಿ. ಇದು ಮ್ಯಾಗಿಂದು ಬರೀ ದೀಡ್ ಇಂಚ್ ಐತ್ರಿ ಸ್ನೇಹಿತರೆ. ಹೊಲಿಯಾಗ ಹೋಗಿ ದೀಡ್ ಇಂಚ್ ಐತ್ರಿ, ನಾನು ಎರಡೂವರೆ ಇಂಚ್ ಇಟ್ಕೋತೀನಿ ರೀ, ಹೊಲಿಯಾಗ ಹೋಗ್ಬೇಕಲ್ಲ. ಇದು ಇದು ಏನೈತಿ ದೀಡ್ ಇಂಚು, ಇದು ದೀಡ್ ಇಂಚ್ ಇದ್ದಂಗೆ ಐತಿ.
ಹನ್ನೊಂದು ಹನ್ನೆರಡು ಐತ್ರಿ, ಹನ್ನೆರಡು ಐತಿ. ನಾನೇನು ಮಾಡ್ತೀನಿ, ಹದಿಮೂರುವರೆ ಇಟ್ಕೋತೀನಿ ರೀ ಮ್ಯಾಗಿನ. ಹದಿಮೂರುವರೆ ರೀ. ಇಲ್ಲಿ ಕೆಳಗೆ ಹನ್ನೊಂದು ಇಂಚು. ಈಚೆ ಕಡೆ ಒಂದು ಇಂಚು ತೆಗೀರಿ, ಈಚೆ ಕಡೆ ಒಂದು ಇಂಚು ತೆಗೀರಿ. ತೆಗೆದು ಹನ್ನೊಂದು ಇಂಚು ಬಂತು ನೋಡಿ ಸ್ನೇಹಿತರೆ. ಒಂದೊಂದು ಇಂಚು ತೆಗೆದ್ರೆ ಹನ್ನೊಂದು ಇಂಚು ಬಂತು ರೀ. ಇವಾಗ ಏನು ಮಾಡಬೇಕು, ಇನ್ನು ಕ್ರಾಸ್ ಮ್ಯಾಗ ನಿಮ್ಗೆ ಯಾವ ಥರ ಕರೆಕ್ಟ್ ಆಗುತ್ತೋ ಆ ಥರ ನೋಡ್ಕೊಂಡು ಈ ಥರ ಒಂದು ಸ್ವಲ್ಪ ಹೆಚ್ಚಿಗೆ ಕಟ್ ಮಾಡ್ಕೊರಿ ಸ್ನೇಹಿತರೆ, ಯಾಕಂದ್ರೆ ಸೂಜ್ಕ ಚಂದ ಬರ್ತೈತೆ ರೀ. ನೋಡಿ ಇಲ್ಲೇ ರೆಡಿ ಆಗ್ತಿಲ್ರಿ ಕಟಿಂಗು. ಇದು ತಳಗೆ ಒಂದು ಪಟ್ಟಿ ಕಟ್ ಮಾಡ್ಕೋಬೇಕ್ರಿ, ಅದನ್ನು ಕಟ್ ಮಾಡ್ಕೊಂಡು ಬನ್ನಿ. ಆಯ್ತು, ತಳಗಿನ ಪಟ್ಟಿ ಕಟ್ ಮಾಡ್ಕೊಂಡು ಕಾಲರ್ ಕಟ್ ಮಾಡ್ಕೊಂಡು ಮುಗೀತು ರೀ ಕಟಿಂಗ್. ಇದು ಜಂಪರ್ ಕಟಿಂಗ್ ಮುಗ್ದೇ ಹೋತು ನೋಡಿ. ಸ್ವಲ್ಪ ಅಡಲನೇ ಕಟ್ ಮಾಡ್ಕೋಬೇಕ್ರಿ. ಆಮೇಲೆ ಮತ್ತು ಟಿಚ್ ಮಾಡಾಗ ಹೆಂಗೆ ಬೇಕಂಗೆ ಟಿಚ್ ಮಾಡಕ್ಕೆ ಬರ್ತೀರಿ ನಮ್ಗೆ, ಅರಿ ಬೆಚ್ಚಿಗಿತ್ತಂದ್ರೆ. ಇದು ನೋಡಿ ಸ್ನೇಹಿತರೆ, ಹದಿಮೂರು ಇಂಚ್ ಐತೆ, ಹದಿನಾಲ್ಕು ಇಂಚ್ ಇಟ್ಕೋತ ನೋಡಿ. ಕೊಳ್ಳಿಗೆ ಹತ್ತಿ ಆಗ್ಬೋದು ರೀ. ಹಿಂಗಾಗಿ ಒಂದು ಇಂಚ್ ಹೊಲಿಯಾಗ ಪಲಿಯಾಗ ಬೇಕಲ್ರಿ. ನೋಡಿ ಹದಿನಾಲ್ಕು ಇಂಚ್ ಇಟ್ಕೋತೀನಿ ರೀ. ಹೊಲಿಯಾಗ ಅದಕ್ಕೆ ಕೂಡಿ ಒಂದು ಹದಿನೈದು ಇಂಚ್ ಇಟ್ಟು ಹೆಚ್ಚಿಗೆ ಇರ್ಬೇಕು ನೋಡಿ. ಆಮೇಲೆ ನಾವು ಏನು ಹೊಲ್ಕೋತೀವಲ್ಲ ಆವಾಗ ಕಟ್ ಮಾಡಾಗ ಹೊಲಿ ಹೊತ್ನ್ಯಾಗ ಗೊತ್ತು ಎಷ್ಟು ಬೇಕಷ್ಟು ಹೊಲ್ಕೊಳಕ್ಕೆ ಬರುತ್ತೆ. ಇದು ಈ ಥರ ರೌಂಡಕ್ಕೆ ಹಾಕೋಬೇಕು ನೋಡಿ ಸ್ನೇಹಿತರೆ. ರೌಂಡನ್ನು ಹಾಕ್ಕೋಬೋದು, ನೀವು ಚೌಕೊಂಡು ಮಾಡ್ಕೋಬೋದು ರೀ. ನಾ ರೌಂಡ್ ಹಾಕೋತ ನೋಡಿ. ಇದನ್ನು ತೊಗೊಂಬಿಡ್ತೀನಿ ರೀ ಅರ್ಬಿ.
ಹ್ಞೂ.
ನೋಡಿ ಸ್ನೇಹಿತರೆ, ಈ ಥರ ರೌಂಡಕ್ಕೆ ಕಟ್ ಮಾಡ್ಕೊಂಡು ಇದ್ರಾಗ ಎರಡು ಮಾಡ್ಬೇಕು ನೋಡಿ, ಒಂದ್ರಾಗ ಎರಡು ಮಾಡ್ಬೇಕು ರೀ. ಇದು ಸವಾ ನೋಡ್ಕೊಂಡು ನಿಧಾನಕ್ಕನೆ ಸವಾ ಸವನಾಗಿ ಎರಡು ಮಾಡ್ಕೊರಿ. ಯಾಕೆ ಎರಡು ಅಂತ ನೀವು ಅನ್ಕೋತಿರ್ಬೇಕ್ರಿ. ಇದು ಮ್ಯಾಗ ಏನು ಈ ಪಟ್ಟಿ ಹಚ್ಕೊಳಕ್ ಬೇಕಲ್ರಿ ನಮ್ಗೆ, ಈ ಥರ ಪಟ್ಟಿ ಹಚ್ಕೊಳಕ ನೋಡಿ.
ಈ ಥರ ಪಟ್ಟಿ ಹಚ್ಕೊಳಕ್ಕೆ ಬೇಕೇ ಬೇಕ್ರಿ. ಇದು ದೊಡ್ಡದಾಗೈತ್ರಿ ಪಟ್ಟಿ, ತೆಗಿತೀನಿ ಮಡಿಚಿ ಒಳಗೆ ಕುಂತು ಇಷ್ಟು ಬರುತ್ತೆ, ಇಷ್ಟೇ ಮಾಡ್ಕೋಬೇಕು. ದೊಡ್ಡ ಕಟ್ ಮಾಡ್ಕೊಂಡು ದೊಡ್ಡ ಕಟ್ ಮಾಡ್ಕೋಬೇಕ್ರಿ. ಇಲ್ಲಿ ತುದಿ ಮಡ್ಚಾಕ ಅದು ಬೇಕ್ರಿ. ನೋಡ್ತೀನಿ ರೀ, ಆಮೇಲೆ ಒಲೆಯಾಗ ತೋರಿಸ್ತೀನಿ ಹೆಂಗತ್ತ. ಈ ಥರ ಮಡ್ಚಿ ಕಟ್ ಮಾಡ್ಕೊಂಡು ಮುಗೀತು ನೋಡಿ. ಇನ್ನೇನು ಕ್ಯಾನಿಸ್ ಕಟ್ ಮಾಡ್ಕೋಬೇಕ್ರಿ. ಕ್ಯಾನಿಸ್ ಎಷ್ಟು ದಿನ ತೆಲಿತೀನಿ ಹುಡ್ಕಾಡ್ಬೇಕು ನೋಡಿ ಸ್ನೇಹಿತರೆ. ಇದು ಬ್ಲೌಸ್ ಪೇಪರ್ ಸ್ಕ್ಯಾನಿಸ್ ರೀ, ಇದು ಬ್ಲೌಸ್ ಸ್ಟಿಚ್ ಮಾಡೋದು. ಇದನ್ನ ತಳಗೆ ಹಾಕೋತೀನಿ ರೀ. ತಳಗೆ ಇದನ್ನ ಏನು ಕಟ್ ಮಾಡಿದ್ನಲ್ಲ ಇದಕ್ಕೆ ಹಾಕೋತೀನಿ ರೀ. ಯಾಕಂದ್ರೆ ನಾವು ಟಿಚಿಂಗ್ ಮಾಡಾಗ ಇದನ್ನ ಹಾಕೊಂಡ್ಬಿಟ್ರೆ ದಪ್ಪ ಭಾಳ ಆಗತ್ತೆ ರೀ. ಇದು ಇದು ಮ್ಯಾಗಿನ ತೊಗೋತೀನಿ. ಇದು ಪೇಪರ್ ಸ್ಕ್ಯಾನಿಸ್ ನೋಡಿ, ಇದಕ್ಕೆ ಹಾಕೋದ್ರಿ. ಇದು ಬಿರ್ಸ್ ಭಾಳ ಐತ್ರಿ ಇದು. ಎದಕ್ಕಂದ್ರೆ ಕ್ಯಾನಿಸ್ ಇವು ಕ್ಯಾನಿಸ್ ಕಟ್ ಮಾಡೋದು ಸಿಗ್ತಾವ್ರಿ. ನಾನು ಕಟ್ ಮಾಡಿ ತಂದಿಲ್ಲ, ಇದೇ ಇದೇ ಥರ ಕಟ್ ಮಾಡ್ಕೊತೀನಿ. ಇದೇನೈತಿ ಇದು ಬ್ಲೌಸ್ ಪೇಪ್ ಬ್ಲೌಸ್ ಪೇಪರ್ ಕ್ಯಾನಿಸ್ ನೋಡಿ. ಬ್ಲೌಸ್ಗೆ ಏನು ಹಾಕ್ತೀವಲ್ಲ ಕ್ಯಾನಿಸ್ ತಳ ಬರ್ತರಿ ಬ್ಲೌಸಿಗೆ, ಕಾಲರ್ಕ ದಪ್ಪ ಬರುತ್ತೆ ನೋಡಿ ಸ್ನೇಹಿತರೆ. ಇದನ್ನು ಇದಕ್ಕೆ ಕಟ್ ಮಾಡ್ಕೊತೀನಿ ರೀ ನಾನು. ಅದನ್ನೇನಕ್ಕೆ ಅದು ಕಟ್ ಮಾಡ್ಕೊತೀನಿ, ಯಾಕಂದ್ರೆ ನನಗೆ ಇದೇ ಈಜಿ ಆಗುತ್ತೆ ನೋಡಿ. ಹಿಂಗೆ ಹೊಲಿತೀನಿ ರೀ ನಾನು. ನಿಮ್ಗೆ ಯಾವ ಥರ ಬೇಕು ಅದ್ರಾಗ ಬೇಕು ಅದ್ರಾಗ ಮಾಡ್ಕೊಳ್ಳಿ. ನಮ್ಗೆ ಇದ್ರಾಗ ನನಗೆ ಇದ್ರಾಗ ಬೇಕು ಇದ್ರಾಗ ಮಾಡ್ಕೊತೀನಿ ನೋಡಿ. ಅದರ ಮ್ಯಾಗಿನ ತೊಗೋತೀನಿ ರೀ, ಮ್ಯಾಗ ಅಷ್ಟೇ ತೊಗೋತೀನಿ. ಇದನ್ನು ಕಟ್ ಮಾಡ್ಕೊಂಡು ಹೊಲ್ದಾಗೆಲ್ಲ ಎಷ್ಟು ಕರೆಕ್ಟಾಗಿ ಬರ್ತಾ ಸ್ನೇಹಿತರೆ. ಅದು ಎಷ್ಟು ಚಂದ ಬರ್ತ ನೋಡಕತ್ರಿ ಸ್ಕ್ಯಾನಿಸ್ ಹಾಕಿದ್ದು. ಇದು ಆತು ನೋಡಿ, ಇದ್ರ ಕ್ಯಾನಿಸ್ ಮುಗೀತ್ರಿ. ಈಗ ನೀವು ಇದನ್ನ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ಇಷ್ಟ್ರಾಗ ತಕ್ಕೋತೀನಿ ರೀ ನಾನು. ಇದು ಬಿರ್ಸೈತಲ್ರಿ, ಬಿರ್ಸಿದ್ರೆ ಚಂದ ಕುಂದಿರುತ್ತೆ ಮ್ಯಾಗ. ನೀವು ಒಲಿ ಹೊತ್ನ್ಯಾಗ ಕಟ್ ಮಾಡ್ಕೊಂಡು ಒಲಿ ತೋರಿಸ್ತೀನಿ ರೀ ನಿಮ್ಗೆ. ಇದನ್ನಿಟ್ಟು ಹಿಂಗೆ ಹೊಲ್ಕೊಂಡು ಹಿಂಗೆ ಹೊಲ್ಸಿ ಹಾಕಿದ್ರೆ ತಾನೇ ಒಳಗೆ ಎಷ್ಟು ಬೇಕು ಅಷ್ಟು ಅರ್ಬಿ ತೊಗೊಂಡು ಉಳ್ಕೆ ವೇಸ್ಟ್ ಅರ್ಬಿ ಕಟ್ ಮಾಡ್ಕೊಳಕ್ಕೆ ಬರ್ತೀರಿ ಅವಾಗನ. ಹ್ಞೂ ನೋಡಿದ್ರಲ್ಲ ಸ್ನೇಹಿತರೆ, ಜಂಪರ್ ಕಟಿಂಗ್ ಮುಗೀತು. ಯಾವ ಥರ ಕಟಿಂಗ್ ಮಾಡೀನಿ ಎಲ್ಲ ನಿಮ್ಗೆ ಕೂಡ ಶೇರ್ ಮಾಡೀನಿ. ಇದೇ ಥರ ಈಜಿ ನೋಡಿ. ಇದನ್ನು ಟಿಚಿಂಗ್ ಬೇಕಾದ್ರೂ ಹೇಳಿ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ಕಟಿಂಗ್ ಮಾತ್ರ ಫುಲ್ ತೋರ್ಸೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇನ್ನು ಅಂಗಿ ಕ ಅಂಗಿ ಇದು ಲೆಹಂಗಾ ಕಟ್ ಮಾಡ್ಬೇಕು ನೋಡಿ. ಲೆಹಂಗಾ ಲೆಹಂಗಾ ಕಟ್ ಮಾಡ್ತೀನಿ. ಲೆಹಂಗಾ ಕಟ್ ಮಾಡಾಕತ್ತೀನಿ ಬನ್ನಿ. ಇವಾಗ ಸಾಲಿ ಲಂಗ ಹೆಂಗೆ ಕಟ್ ಮಾಡಬೇಕು ಹೆಂಗಿಲ್ಲ ಅಂತ ಎಲ್ಲ ಪರ್ಫೆಕ್ಟ್ ನಿಮ್ಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಈಗ ವಿಡಿಯೋ ಮಾಡಾಕತ್ತೀನಿ ನೋಡಿ. ಇವಾಗ ಇದು ಸಾಲಿ ಅರಿಬಿ ಅರಿಬಿ ಕಮ್ಮಿ ಬರ್ತರಿ, ನೋಡ್ಕೊಂಡು ಕಟಿಂಗ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ.
ನೋಡಿ ಸ್ನೇಹಿತರೆ, ಈ ಥರ ಹಾಕೋರಿ. ಈ ಥರ ಅರ್ಬಿ ಹಾಕ್ಕೊಂಡು ಆತಿ ನೋಡ್ಕೊರಿ. ಈ ಥರ ಹಾಕ್ಕೋಬೋದು, ಮತ್ತು ಇನ್ನೊಂದು ಥರನೂ ಹಾಕ್ಕೋಬೋದು ರೀ. ಈ ಥರ ಈ ಥರ ನೀವು ಅರಿ ಭಾಳ ಕಮ್ಮಿ ಇತ್ತಂದ್ರೆ ನಂಗೆ ಅರಿವು ಆಗುತ್ತೆ, ಈ ಥರ ಹಾಕ್ಕೊಂಡೇನಿ ರೀ. ಅರಿ ಭಾಳ ಕಮ್ಮಿ ಇತ್ತಂದ್ರೆ ಈ ಥರನ ಹಾಕ್ಕೋಬೋದು ಸ್ನೇಹಿತರೆ. ಈ ಥರ ಈ ಥರ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ಇಷ್ಟೇ ಬರ್ತದೆ ಇದು. ಇದು ಹಿಂಗೆ ಹಿಂಗೆ ಕಟ್ ಮಾಡ್ಕೊಳೋದು. ಇಷ್ಟು ಅರಿ ಬರ್ತಾ ಈ ಕಡೆ ಮ್ಯಾಗ ಮ್ಯಾಗಿಂದ ಈ ಥರ ನೋಡಿ ಬಾಡಿ ಬೇಕಲ್ರಿ, ಈ ಥರ ಬಾಡಿ ತಕ್ಕೋಬೋದು. ನಂಗೆ ಆ ಥರ ಬೇಷ್ ಅನಿಸ್ಲಿಲ್ಲ ರೀ, ಅದಕ್ಕೆ ನಾ ಈ ಥರ ಹಾಕ್ಕೊಂಡೆ ಸ್ನೇಹಿತರೆ. ನಿಮ್ಗೆ ಹಿಂಗೂ ಹಾಕ್ಕೊಂಡು ಹಿಂಗೆ ಕಟ್ ಮಾಡ್ಕೊಂಡು ಈ ಕಡೆ ಲಂಗ ಈ ಕಡೆ ಬಾಡಿ ತೊಗೋಬೋದು. ನಂಗೆ ಆ ಥರ ಈಜಿ ಅನಿಸಲ್ಲ ಸ್ನೇಹಿತರೆ. ಈ ಥರ ಹಾಕೋತೀನಿ ನಾನು ಜಡಿ ಜಡಿ ಕೂಡಿಸಿ ನೋಡಿ. ಈ ಥರ ಹಾಕ್ಕೊಂಡು ಈ ಥರ ಹೊಳ್ಸಿ ಹಾಕಿ ಎಷ್ಟು ತಳಕ್ಕೆ ಲೆಂತ್ ಇರ್ತ ನೋಡೋಣ್ರಿ, ಅವ್ರ ಲೆಂತ್ ಎಷ್ಟೈತೆ ತಳಕ್ಕೆ ಅಂತೇಳಿ ನೋಡ್ಕೊಂಡು ಹೇಳ್ತೀನಿ ರೀ. ಈಗ ಅರ್ಬಿ ಹಾಕೊಳಕತ್ತೀನಿ ಬನ್ನಿ. ಅರ್ಬಿ ಮೊದಲು ಕರೆಕ್ಟಾಗಿ ಅರ್ಬಿ ಹಾಕೋರಿ ಸ್ನೇಹಿತರೆ. ಮೊದಲು ಅರ್ಬಿ ಯಾವ ಥರ ಹಾಕೋತಿ ಅದ್ರ ಮ್ಯಾಗ ನೋಡಿ. ಈಜಿ ಐತೆ ನೋಡಿ. ಸಾಲಿ ಬಟ್ಟಿ ಹೊಲಿ ಕಷ್ಟ ಅಂದ್ರೆ ಮಾತ್ರ ಫುಲ್ ಈಜಿ ನೋಡಿ ಈ ಥರ ಹೊಲಿದು. ನೋಡಿ ಈಗ ಸಾಲಿ ಹೆಂಗೈತಲ್ರಿ ಇದು. ಇದನ್ನು ಅಳತಿ ತೊಗೊಂಡು ಬನ್ನಿ. ಈಗ ಇದು ಸೊಂಟ ಪಟ್ಟಿ ಹಿಡ್ದ ಇಪ್ಪತ್ತೆರಡು ಇಂಚ್ ಐತ್ರಿ. ನಾ ಸೊಂಟ ಪಟ್ಟಿ ಒಟ್ಟು ಮಡ್ಚಾಕ ಅರ್ಬಿ ತೊಗೊಂಡೇನಿ ರೀ. ಈ ಸೊಂಟ ಪಟ್ಟಿಗೆ ಏಟ್ ಐತೆ ಅಟ್ ಮಡ್ಚಾಕ ಅರಿವಿ ಆಗುತ್ತೆ. ಇಪ್ಪತ್ತೆರಡು ಇಂಚ್ ಐತೆ ನೋಡಿ. ಇಪ್ಪತ್ತೊಂದು ನಿಲ್ರಿ ಇದು. ನಾನು ಸ್ವಲ್ಪ ತಳಕ್ಕೆ ಮಾಡ್ಕೊತೀನಿ ರೀ ಇನ್ನೊಂದು ಇಂಚು. ಆ ಕಾಟ್ರನ್ಯಾಗನೇ ಮ್ಯಾಗಿನ ಬಾಡಿ ಮಾಡ್ಕೊಬೇಕು ನೋಡಿ. ಸಾಲಿಯಲ್ಲಿ ಭಾಳ ಆಟೋಮೆಟಿಕ್ ಬಂದಿರ್ತಾವೆ ರೀ, ಅದ್ರಾಗ ನೋಡ್ಕೊ ಅಡ್ಜಸ್ಟ್ ಮಾಡ್ಕೊಂಡು ಹೊಲಿಬೇಕು ನೋಡಿ. ನೋಡಿ ಇಪ್ಪತ್ತೆರಡು ಇಂಚು ತೊಗೊಂಡಿನಿ ನೋಡಿ ಸ್ನೇಹಿತರೆ. ಇಪ್ಪತ್ತೆರಡು ಇಂಚು ಈ ಕಡೆನೂ ಇಪ್ಪತ್ತೆರಡು ಇಂಚು ನೋಡಿ. ಮೂರು ಕಡೆ ಆತಿ ತೊಗೋಬೇಕ್ರಿ. ಎಷ್ಟು? ಇಪ್ಪತ್ತೆರಡು ಇಂಚು ಇಪ್ಪತ್ತೆರಡು ಇಂಚು ಮೂರು ಕಡೆ ಆತಿ ಒಂದೈತ್ರಿ. ಈಗ ಈಗೇನೈತಿ ಇದು ಭುಜ ಇದು ರೀ. ಬಾಡಿಗೆ ಎಷ್ಟೈತಿ ನೋಡೋಣ ಬರ್ರಿ. ಒಂಬತ್ತು ಇಂಚು ಉಳ್ದೈತ್ರಿ. ನಾ ಒಂಬತ್ತು ಇಂಚಿನ ಬಾ ಬಾಡಿ ಒಂದು ತಕ್ಕೊಂಡು ಸಣ್ಣ ಪಟ್ಟಿಗೆ ಇದ್ರಾಗ ತಕ್ಕೋಬೇಕು ಅರ್ಬಿ. ಯಾವ ಥರ ತಕ್ಕೋತೀನಿ ಅಂತ ತೋರಿಸ್ತೀನಿ ರೀ ನಿಮ್ಗೆ. ಅರಿ ಬಟ್ಟಕ್ಕೆ ಐತ್ರಿ. ಬಾಡಿ ಎಷ್ಟು ಇಂಚ್ ಐತಿ ನೋಡೋಣ. ಬಾಡಿ ಏಳುವರೆ ಐತ್ರಿ. ಏಳುವರೆ ಇಂಚ್ ಐತಿ. ನಾವು ಒಂಬತ್ತು ಇಂಚು ಇಟ್ಕೋಬೇಕು ನೋಡಿ. ಯಾಕಂದ್ರೆ ಸೈಡಿಗೆ ಮಡಚ್ಬೇಕ್ರಿ, ಎಲ್ಲ ಸೈಡ್ ಸೈಡ್ ಮಡಚ್ಬೇಕು. ಹಿಂಗಾಗಿ ನೋಡಿ ತಗೋತೀನಿ. ಮನ್ಕ ಮೊದಲೇ ನೋಡ್ಕೊಂಡು ಕಟಿಂಗ್ ತೊಗೋಬೇಕು ನೋಡಿ.
ಇದನ್ನೇ ಈ ಸೈಡ್ ಕಟ್ ಮಾಡ್ಬೇಕು ನೋಡಿ. ನೀಲಿ ಚಂದ ಕುಂದಿರ್ಬೇಕಂದ್ರೆ ಇದೇ ಥರ ಕಟ್ ತೊಗೋಬೇಕ್ರಿ. ಈ ಥರ ತೊಗೊಂಡು ಹಿಂಗೆ ಮಾಡಿ ಹೊಲಿಗೆ ಹಾಕೋಬೇಕ್ರಿ ಇಲ್ಲಿ ನೋಡಿ. ಇಷ್ಟು ಅರಿವಿ ಅಡಲ್ ಬಂತು ನಮ್ಗೆ, ಇಷ್ಟು ಅರಿವಿ ಅಡಲ್ ಅಡಲ್ ಬಂತು. ನೀಲಿ ಚಂದ ಕುಂದಿರ್ತಾರೆ, ತಳಕ್ಕೆ ಮಡ್ಚ್ಕೊಳಕ್ಕೂ ನಡಿತೈತ್ರಿ. ಇದು ನೀಲಿ ಚಂದ ಕುಂದಿರ್ತಾವು ನೋಡಿ. ಈ ಥರ ಅರಿವಿ ಲಂಗ್ಯಾಕ್ ನೋಡಿದು ಅರಿವಿ ಆಟೋಮೆಟಿಕ್ ಬರುತ್ತೆ ನೋಡಿ ಸ್ನೇಹಿತರೆ. ಇದು ಇದಕ್ಕೇನೈತೆ, ಇದ್ರಾಗ ಏನೈತೆ ಬಾಡಿ ಕಟ್ ಮಾಡ್ಕೋಬೇಕು ನೋಡಿ. ಈ ಬಾಡಿ ಎಷ್ಟು ಉದ್ದ ಐತೆ ನೋಡ್ಕೊಂಡು, ಉದ್ದಿಗೆ ಎಷ್ಟೈತೆ ಅಡಲಿ ಮಾತ್ರ ನೋಡ್ಕೊಂಬಿಟ್ರೆ ಹತ್ತು ಇಂಚ್ ಐತ್ರಿ ಉದ್ದಿಗೆ. ನಾವು ಹತ್ತುವರೆ ಇಂಚ್ ಇಡ್ಬೇಕು ಹೆಚ್ಚು ಕಮ್ಮಿ. ಇದು ಆಗಲ್ಲ ರೀ. ಈಗ ಹಿಂಗೆ ಇಟ್ಕೋಬೇಕು ನಾವು ಇಟ್ಟಿದ್ರೆ ಹಿಂಗೆ ಮಡಚ್ಬೇಕು ನೋಡಿ. ಕೋಳು ತಕೊಂಡು ಬನ್ನಿ ಸ್ನೇಹಿತರೆ. ದೇಡ್ ಇಂಚ್ ತಕೋರಿ, ಸಣ್ಣಕ್ಕದಲ್ರಿ ಅವಿ, ದೇಡ್ ಇಂಚ ರಗಡ ಆಗತ್ತೆ ನೋಡಿ. ಕೆಳಗಿನ ಕೊಳ್ಳ ಹೊಡ್ಕೊಳ್ಳಿ ನೋಡಿ ನಾನು. ನಾಲ್ಕು ಇಂಚ್ ಐತ್ರಿ, ನಾಲ್ಕೂವರೆ ಇಟ್ಟುವರೆ ಹೊಲಿಯಾಗದು ಹೋಗಿ. ಹಿಂದು ಚೌಕ ಮುಂದು ಚೌಕ ಸೇಮ್ ಅದು ಹೆಂಗೈತೆ ಹಂಗೆ ಹೊಲಿ ಅಂದಾರಿ. ಹಿಂದು ಚೌಕ ಮುಂದು ಚೌಕ ನೋಡಿ. ಆಯ್ತು ರೀ, ಇಷ್ಟು ಕಟ್ ಮಾಡ್ಕೊಂಬಿಟ್ರೆ ತಳಕ್ಕೆ ಏನೈತೆ ಹತ್ತುವರೆ ರೀ. ಹೊಲಿ ಆಗೋದಕ್ಕೆ ಕೂಡಿ ಹನ್ನೊಂದು ಇಂಚ್ ಇಡ್ರಿ, ಹೆಚ್ಚು ಕಮ್ಮಿ ಇರಲಿ. ಅರಿ ಬೆಚ್ಚಿಗೆ ಇಟ್ಕೊಂಡು ಕಟ್ ಮಾಡ್ಬೇಕು ರೀ. ಮುಗೀತು ನೋಡಿ. ಬಾಡಿನೂ ಇಟ್ನ್ಯಾಗ ಸೊಂಟ ಪಟ್ಟೆ ಆಗಲ್ಲ ರೀ, ಇದ್ರಾಗ ಸೊಂಟ ಪಟ್ಟೆ ಆಗಲ್ಲ ನೋಡೋಣ ಹೆಂಗಾಗತ್ತೆ ನೋಡ್ತೀರಿ ನೋಡಿ. ಚೌಕೊಳ್ಳಿಂದು ಬಾಡಿ ಇಷ್ಟು ಬಂತು ನೋಡಿ, ಮ್ಯಾಗಿನ ಬಾಡಿ. ಇದು ಕೊಳ್ಳ ಹಚ್ಕೋಬೇಕ್ರಿ. ನಾ ಭುಜ ತೆಗ್ದ ಬಿಡ್ತೀನಿ ರೀ, ಕೊಳ್ಳ ಹಚ್ಕೋಬೇಕಲ್ಲ. ಇನ್ನೊಂದು ಇನ್ನು ಇನ್ನೊಂದು ಸ್ಟೆಪ್ ಇತ್ತಂದ್ರೆ ಕೊಳ್ಳ ಹಚ್ಕೊಂಡು ಇದೊಂದು ಮುಂದೆ ಮುಂಭಾಗ ಹಿಂಭಾಗ ಇತ್ತಂದ್ರೆ ಈಜಿ ಆಗ್ತೈತೆ ರೀ. ಇದು ಎರಡು ಥರ ಪೀಲ್ ಹಚ್ಕೊಂಡಾರಿ, ಅರಿವಿನೇ ಇಲ್ರಿ ಹಚ್ಕೊಳಕ.
ಹಿಂಭಾಗ ಬೇರೆ ಮುಂಭಾಗ ಬೇರೆ ಆಗುತ್ತೆ ನೋಡಿ ಸ್ನೇಹಿತರೆ. ನನಗೆ ಅದು ಅರಿಬಿ ಇನ್ನೊಂದು ಥರ ಅವ್ರು ಹೆಂಗೆ ಎರಡು ಥರ ಹಾಕ್ಯಾರ ಅಂತ ಹಾಕಿ ಅರಿಬಿತ್ರಿ, ಅದನ್ನೇ ಹಾಕಿ ಹೊಲಿದ್ರಾತ ಅಂತೇಳಿ ಕಟ್ ಮಾಡ್ಕೊಳಕತ್ತಿ ನೋಡಿ. ಈಜಿ ಆಗತ್ತೆ ನನಗೂ ಹೊಲ್ಯಾಕೂ ಈಜಿ ಆಗತ್ತಾ, ತೋರಿಸ್ತೀನಿ ರೀ ನಾನು. ಕೊಳ್ಳು ತೀರಾ ಅಡಲ್ ತಕ್ಕೊಂಬಿಟ್ಟೆ ಭುಜ ಇಳ್ಯಾಕೆ ಚಲೋ ಮಾಡ್ತಾವ್ರಿ, ಅದಕ್ಕೆ ಕೊಳ್ಳು ಹತ್ತಿ ತಕ್ಕೋರಿ ಆದಷ್ಟು ಸ್ನೇಹಿತರೆ.
ನಾನು ಪೂಜೆ
ಹ್ಞೂ ಇದನ್ನೊಂದು ಹಿಂಗೆ ಮಾಡ್ತೀನಿ ರೀ, ಒಳಬಾಜು ಮಾಡ್ತೀನಿ ರೀ ಅರ್ವಿ. ಇವು ರೆಡಿ ಮುಗೀತು ನೋಡಿ ಸ್ನೇಹಿತರೆ. ಇದಕ್ಕೆ ಲೆಹಂಗಾ ಕಟ್ ಮಾಡೋದು ಮುಗೀತು. ಸೊಂಟ ಪಟ್ಟಿ ತಗೋಬೇಕು. ಸೊಂಟ ಪಟ್ಟಿ ಇದ್ರಾಗ ತಗೋಬೇಕಾಗತ್ತೆ ನೋಡಿ ಇಟ್ರನ್ಯಾಗನೆ ನೋಡ್ಬೇಕ್ರಿ. ಸೊಂಟ ಪಟ್ಟಿ ಹಾಕಿದ ಏಟೈತೆ ಸೊಂಟ ನೋಡ್ಕೊಂಡು. ಅರಿವಿ ಸಾಲಿ ಅರಿವಿ ಭಾಳ ಆಟಕ್ಕೆ ಬರ್ತಾವೆ ಸ್ನೇಹಿತರೆ. ಅರಿಬಿದ್ರೆ ಬೇಷ್ ರೀ, ಇಲ್ಲಿಕ್ಕಂದ್ರೆ ಇಲ್ಲಿ ನೋಡಿ ಸೊಂಟ ಪಟ್ಟಿ ಸಾಲತ್ರಿ ಸಾಕಿಷ್ಟೇ. ಬೆಲ್ಟಿಗೆ ಒಂದು ಅರಿವಿ ನೋಡಿ, ಇದು ಸೊಂಟ ಪಟ್ಟಿ ನೋಡಿ. ಇದು ಬೆಲ್ಟಿಗೆ ಒಂದು ಇದ್ರಾಗ ತಕೊಂಡ್ರೆ ಬೇರೆ ಕಲರ್ ಆಗ್ತಾವೆ. ಇದ್ರಾಗ ಒಂದು ನಾಲ್ಕು ಮಾಡ್ಕೊಂಬಿಡ್ತೀನಿ ರೀ ಬೆಲ್ ಬೆಲ್ಟು ಸಾಕು. ನಾಲ್ಕು ಬೆಲ್ಟ್ ನಾಲ್ಕು ಕಡೆ ಹಚ್ಚಾಕ, ಮುಂದೆರಡು ಹಿಂದೆರಡು. ನೋಡಿ ಸ್ನೇಹಿತರೆ, ಲಂಗಾನ ಹೆಂಗೆ ಕಟ್ ಮಾಡ್ಕೊಂಡಂತ ತೋರಿಸಿದೆ. ಇದು ಬೆಲ್ಟ್, ಇದು ಇದು ಬೆಲ್ಟ್ನ ಅರಿಬಿ ರೀ, ಇದು ಸೊಂಟ ಪಟ್ಟಿ ಅರಿಬಿ.
ಏನೈತಿ ನನ್ನ ತಕ್ಕ ಹಾಕಿ ಕಟ್ ಮಾಡ್ಕೊಂಡು ನೋಡಿ. ಡಬಲ್ ಪರ್ ತರ ತರಪ್ ಹಾಕಿ ಹಿಂಗೆ ಹೊಲ್ಕೊಂಡು ಹಿಂಗೆ ಹೊಲ್ಸ್ಕೊಂಡ್ಬಿಟ್ವಿ ಅಂದ್ರೆ ಹೊಲಿ ಒಳಗೆ ಹೋಗ್ಬಿಡ್ತ್ರಿ, ಈಜಿ ಆಗತ್ತೆ ರೀ ಕೊಳ್ಳ ಹಚ್ಕೊಳಕ್ಕೆ ಅಂತ. ಅರಿಬಿನೂ ಇತ್ತಲ್ಲ, ಹಾಕ್ಕೊಂಡು ಹೊಲಿ ಒಲೆ ಹೊಲೆ ಆತಂತ ಹೊಲಿಯಾಕತ್ತಿ ನೋಡಿ. ಕಟಿಂಗ್ ಹೆಂಗೆ ಬಂದೈತಿ ಹೆಂಗಿಲ್ಲ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಲಂಗ ಈಜಿ ಮೆಥಡ್ನ್ಯಾಗ ಕಟಿಂಗ್ ಹೇಳ್ಕೊಟ್ಟೋಣ, ಇದೇ ಥರ ಕಟಿಂಗ್ ಮಾಡೋದು. ಬ್ಲೌಸ್ ಕಟಿಂಗನ್ನು ಹೇಳ್ಕೊಟ್ಟು ಲಂಗ ಕಟಿಂಗನ್ನು ಹೇಳ್ಕೊಟ್ಟಿನಿ. ಯಾವುದು ಈಜಿ ಅನ್ನಿಸ್ತು, ಲಂಗ ಕಟಿಂಗ್ ಈಜಿ ಅನ್ನಿಸ್ತು, ಬ್ಲೌಸ್ ಕಟಿಂಗ್ ಈಜಿ ಅನ್ನಿಸ್ತು ಅಂತ ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್ ಸ್ನೇಹಿತರೆ.